ಕೇರಳದಲ್ಲಿ ಆಗಿರುವಂತಹ ಭೂ ಕುಸಿತ ದುರಂತದಿಂದಾಗಿ ಸಾವಿನ ಸಂಖ್ಯೆ ಹೆಚ್ಚಳವಾಗ್ತಾ ಇದೆ ಸಹಜವಾಗಿ ಆತಂಕ ಇದೆ ಈಗ ಆ ಸ್ಥಳಕ್ಕೆ ರಾಹುಲ್ ಗಾಂಧಿಯವರು ಕೂಡ ಭೇಟಿಯನ್ನು ಕೊಟ್ಟರು ಸೊ ನನ್ನ ತಂದೆ ಸತ್ತಾಗ ಆಗಿದ್ದಷ್ಟು ನೋವು ಈಗ ಆಗ್ತಿದೆ ಸುರಲ್ಮಲಾದಲ್ಲಿ ಭೂಕುಸಿತ ಸಂಭವಿಸಿರುವಂತಹ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟು ಕುಟುಂಬಸ್ಥರಿಗೆ ಸಾಂತ್ವಾನವನ್ನು ಶಿಬಿರಗಳಲ್ಲಿ ನಿರಾಶ್ರಿತರನ್ನು ಭೇಟಿ ಮಾಡಿ ಸಂತೈಸಿದ್ರು ಕೇರಳದ ವಯನಾಡಿನಲ್ಲಿ ರಾಹುಲ್ ಗಾಂಧಿ ಭೇಟಿಯನ್ನು ಕೊಟ್ಟು ಮಾತನಾಡಿದರು ಬೇಗನೆ ಬರಬೇಕಾಗಿತ್ತು ಡಿಲೇ ಆಯಿತು ಕಷ್ಟದ ಸಮಯದಲ್ಲಿ ದೇಶವೇ ವಯನಾಡಿನೊಂದಿಗೆ ನಿಂತಿದೆ ಅಗತ್ಯವಿರುವಂಥ ಎಲ್ಲಾದರೂ ನೀಡುವ ಕೆಲಸ ಮಾಡಬೇಕು ಕೇರಳದ ವಯನಾಡಿನಲ್ಲಿ ರಾಹುಲ್ ಗಾಂಧಿ ಈ ರೀತಿಯಾಗಿ ಮನವಿಯನ್ನು ಮಾಡಿದರು ಮೈ ಫಾದರ್ ಡೈಟ್ ದಟ್ ಹೈವ್ ಸೀನ್ ಸೋ ಮೆನಿ ಪೀಪಲ್ ಐ ರಿಮೆಂಬರ್ ವಟ್ ಐ ಫೆಲ್ಟ್ ವೆನ್ ಮೈ ಫಾದರ್ ಡೈಟ್ ಆ್ಯಂಡ್ ಹಿಯರ್ ಪೀಪಲ್ ಹ್ಯ ಲಾಸ್ಟ್ ಫಾದರ್ ದೇವ್ ಲಾಸ್ಟ್ ದ ಹೋಲ್ ಫ್ಯಾಮಿಲಿ Entire family, brother, sister, mother, father. So I know what I felt, and this is much worse than that. And it's not one person who's feeling it; it's thousands of people who are feeling it. So uh, it's a, it's very, very sad. And I think we all owe these people respect, affection, and we should all be standing with them. And I'm very proud that a lot of people are standing with the people of Why In fact the whole nation's attention is towards Wayanar. I feel how i felt when my father died that i've seen so many people uh, i remember what i felt when my father died and here people have not just lost a father they've lost the whole family entire family brother sister mother father so i know what i felt and this is much worse than that and it's not one person who's feeling it. it's thousands of people who are feeling it. so uh, it's, a, it's very, very sad. and i think we all owe these people respect, affection, and we should all be standing with them. and i'm very proud that a lot of people are standing with the people of wynnar. in fact, the whole nation's attention is towards wynnar. i feel how i felt when my father died. ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಮುನ್ನೂರ ಮೂವತ್ತ್ ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ